ಮಾತಾಡೋ ಚಟ ಅದು. ಯಾರ ಬಗ್ಗೆ ಯಾರು ಮಾತಾಡಲೇಬೇಕು. ಒಂದು ಸತಿ ಇವ್ರು ಹೊಗಳ್ಬೇಕು, ಇನ್ನೊಂದು ಸತಿ ಅವ್ರಿಗೆ ತೆಗಳ್ಬೇಕು. ಇದನ್ನೇ ಮಾಡ್ಕೊಬತ್ತಿರೋದು ಅವರು, ಆವತ್ತಿಂದ ಮಾಡ್ಕೊಬತ್ತಿರೋದೇ ಇದು. ಎಲ್ಲರೂ ಕೂಡ ಅವ್ರನ್ನ ಹೋರಾಟಗಾರ ಭಾಳ ಇದ್ದಿದ್ದಂಗೆ ಮಾತಾಡ್ತಾರೆ ಅಂದ್ಕೊಂಡವ್ರಲ್ಲ. ನನ್ನ ವಿಚಾರ ಮಾತಾಡಿದ್ರೆ ಏನು ನೋಡಿದಾರೆ ಅವರು? ನಾನೇನು ನೋಡೋರು ಗೊತ್ತಾ ಅವ್ರಿಗೆ? ಅವ್ರ ಪರಿಚಯ ಇದೆಯಾ ನಂದು? ನನ್ನ ಆಸ್ತಿ ಏನಿದೆ ನೋಡಿದಾರೆ ಅವರು? ನನ್ನ ಸಾಲ ಎಷ್ಟಿದೆ ನೋಡಿದಾರೆ ಅವರು? ನೋಡಿದಾರೇನ್ರಿ? ಹಾಂ, ಮತ್ತು ಯಾವನೋ ಹೇಳ್ತಾನೆ ಅಂತ ಹೇಳಿದ್ರೆ ಇವ್ರ ಪರಿಸ್ಥಿತಿ ಮೂಡೋದ್ರಲ್ಲಿ ತೋರಿಸ್ಲಿ ಅವರು.
ಇಲ್ಲ.
ನಂದು ಬಂದು ಒಂದು GT ದೇವೇಗೌಡನ ಸಾಮೀಲಾಗೋನೆ ಅಂತೇಳಿ ನನಗೆ ಯಾರೋ ಹೇಳಿದ್ರು. ವಿಜೇಂದ್ರಗೂ ನನಗೆ ಸಂಬಂಧ ಇದೆಯಾ? ಸಂಬಂಧ ಇದೆಯಾ? ಯಡಿಯೂರಪ್ಪನವ್ರು ಹೌಸಿಂಗ್ ಬೋರ್ಡ್ ಕೊಟ್ಟಿದ್ರು, ಒಂದು ದಿವಸ ಸಂಬಂಧ ಮಾತಾಡಿದ್ದೇನೆ ಅವ್ರ ಹೋಗಿ? ಎಲ್ಲ ಏನು ಮಾಡಿಲ್ಲ ನನ್ನ ಮೇಲೆ, ಎಲ್ಲ ತಿಕ್ಕಿದ್ರು ಕೂಡ ನನ್ನ ಹತ್ರ ಏನಿಲ್ಲ. ನನ್ನಂಥ ರಾಜಕಾರಣಿ ನೀವು ನನ್ನಂಥವ್ರ ಬಗ್ಗೆ ಮಾತಾಡಿದ್ರೆ ನೀವೇನೂ ಆಗಲ್ಲ. ನೀವು ಮಾತಾಡ್ಬೇಕಾದ್ರೆ ಹಿರಿ ಮನುಷ್ಯ ಇದೆಯಾ, ಕೇಂದ್ರ ಮಂತ್ರಿ ಆಗಿದೆಯಾ, ನೀನು ಏನಾಗಿದೆ ಗೌರವ ಇಟ್ಕೊಂಡು ಮಾತಾಡೋದು ಕಲೀರಿ. ಸೇರಿಸ್ಬೇಕಾದ್ರೆ ಯಾರನ್ನ ಸೇರಿಸ್ತೀರಿ? ಯಾವ ಆಧಾರದ ಮೇಲೆ ಸೇರಿಸ್ತೀರಿ? ಯಾವ ರಾಜೀನಾಮೆ ಕೊಡು ಅಂತ ಕೇಳ್ತೀರಿ? ನಿನ್ನ ಮೇಲೆ FIR ಆಗಿರಲಿಲ್ಲ ಶುಗರ್ ಫ್ಯಾಕ್ಟ್ರಿದು, ನೀ ರಾಜೀನಾಮೆ ಕೊಟ್ಟಿದ್ಯಾ? ರಾಜೀನಾಮೆ ಕೊಟ್ಬಿಡಿ ಎಲ್ಲರಿಗೂ, ಇಲ್ಲ ಇವನು ಸೇರ್ಕೊಂಬಿಟ್ಟವನೇ. ಅದೇ ನಾನೊಬ್ಬ ಬಾಕಿ ಇದ್ನ ನಿನ್ಗೆ ಹೇಳೋಕ್ಕೆ, ಇನ್ಯಾರು ಸಿಕ್ಲಿಲ್ವ ನಿನಗೆ?
ಸಿದ್ದರಾಮಯ್ಯ ಜೊತೆ ಫ್ರೆಂಡ್ಶಿಪ್ ಆದ್ಮೇಲೆ ನೀವು ಜಾಸ್ತಿ ಆಗ್ಬಿಟ್ರು ಅಂತ.
ನಾನು ಫ್ರೆಂಡ್ಶಿಪ್ಪು ಇವತ್ತಿನವರೆಗೂ ಅವ್ರ ಹತ್ರ ಹೋಗಿ, ಅವರು ಒಂದೇ ದಿವಸ ಕೃಷ್ಣಕ್ಕೆ ಹೋಗಿದ್ದು, ಯಾರೋ ಕಾಯಿಲೆಯವರು ಅನುದಾನ ಬರೆಯೋಕ್ಕೆ ಅಂತೇಳಿ ಏನೋ ಮಾಡ್ಕೊಂಡು ಹೋಗಿ. ಇನ್ನೊಂದು ನನ್ನ ನಾದಿನಿ ಅಳಿಯ ಒಂದು ಟ್ರಾನ್ಸ್ಫರ್ ಅಂತ ಕೊಟ್ಟಿದ್ದೆ, ಅದು ಆಗಲಿಲ್ಲ. ಅವ್ರ ಹತ್ರ ಒಂದೇ ಒಂದು ದಿವಸ ಹೋಗಿ DK ಅವ್ರ ಮನೆಗಾಗಲಿ, DK ಅವ್ರ ಜೊತೆ ಮಾತಾಡೋದಾಗಲಿ, ಚನ್ನಪಟ್ಟಣದ ಎಲೆಕ್ಷನ್ ಆದಮೇಲೆ ಇವತ್ತಿನವರೆಗೂ DK ಅವ್ರು ನನ್ನ ಜೊತೆ ಮಾತಾಡಿಲ್ಲ. ಸಿದ್ದರಾಮಯ್ಯನವ್ರ ಜೊತೆ ಒಂದು ದಿವಸ ಕೃಷ್ಣಕ್ಕೆ ಹೋಗಿ ಮೀಟಿಂಗ್ ಹೋಗಿದ್ದೀವಿ. ನನ್ನಂಗೆ ಇರೋ ಕೇಳ್ರಿ, ಯಾರು ನಾವು ಸ್ನೇಹ ಬೆಳೆಸಿದ್ದೀವಿ ಇವ್ರಂಗೆ ಸರ್ಕಾರ ಒಂದೇ ಒಂದು ದಿನ ನನ್ನ ಲೈಫಲ್ಲಿ ಮಂತ್ರಿ ಆಗಿದ್ದಾಗಲಿ ಈಗಾಗಲಿ ಒಂದು ದುರುಪಯೋಗ ಪಡಿಸ್ಕೊಂಡಿಲ್ಲ. ಯಾವ ಮುಖ್ಯಮಂತ್ರಿಗಳ ತಾವು ಏನೂ ಬರ್ಸ್ಕೊಂಡಿಲ್ಲ ನಾನು. ಅವತ್ತೇ ನೇರ ಹೇಳ್ಬಿಟ್ಟೆ ನಾನು, SM Krishna ಅವ್ರು ಒಬ್ಬರೇ ಕರೆದು ನನಗೆ ಒಂದು ಸೈಟ್ ಕೊಟ್ಟಿದ್ರು ಅಂತ, ಅದನ್ನು ಮಾರಾಟ ಮಾಡ್ಕೊಂಡೆ ನಾನು. ನನ್ನ ಪರಿಸ್ಥಿತಿ ಗೊತ್ತಿದೇನ್ರಿ ಇವ್ರಿಗೆ? ನನ್ನ ಬಗ್ಗೆ ಮಾತಾಡೋ ಯೋಗ್ಯತೆ ಇದೆಯೇನ್ರಿ ನಿಮಗೆ? ಯಾವ್ಯಾವ್ದ್ರಲ್ಲಿ ಎಷ್ಟೆಷ್ಟು ಮಾಡಿದಿರಿ? ಸೌಹಾರ್ದದಲ್ಲಿ ಎಷ್ಟು ಹಣ ಇದೆ ನಿಮ್ಮ ಹತ್ರ? ಅದರಲ್ಲಿ ಏನು ಬಳಕೆ ಮಾಡಿದಿರಿ? ಒಂದು ತನಿಖೆ ಮಾಡಲಿ ಅವ್ರದ್ದು. ಸೌಹಾರ್ದ ಮಾಡಿ ಎಷ್ಟು ಮಾಡಿದ್ದಾರೆ, ಎಷ್ಟು ಡಿಪಾಸಿಟ್ ಮಾಡಿದ್ದಾರೆ, ಡಿಪಾಸಿಟ್ ಮಾಡಿ ಹಣ ಯಾವ್ಯಾವ್ದು ಬಳಕೆ ಮಾಡಿದ್ದೀರಿ, ತನಿಖೆ ಆಗಲಿ ಅವ್ರದ್ದು. ಸೌಹಾರ್ದ ಡಿಪಾಸಿಟ್ ಎಷ್ಟು ಹಣ ಇದೆ, ಎಷ್ಟು ಬಳಕೆ ಮಾಡಿದ್ದೀರಿ ನೀವು, ಯಾವ ಕಾನೂನು ಬಳಸಿದ್ರಿ ನೀವು ಅಲ್ಲಿ? ಏನು ನಮಗೇನು ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ದೀರೇನ್ರಿ? ನಿಮ್ಮ ಬಗ್ಗೆ ಮಾತಾಡಿದ್ದೀನ ನಾನು. ಭ್ರಷ್ಟಾಚಾರ ಗೊತ್ತಾ ನಿಮಗೆ? ಭ್ರಷ್ಟಾಚಾರ ಅಂದ್ರೆ ಏನು? ಬನ್ನಿರಿ ನೋಡೋಣ.
ನಾನು ಭ್ರಷ್ಟಾಚಾರ ಪಾಲ್ದಾರ ಆಗಿದ್ರೆ ತೋರಿಸ್ರಿ, ಇಲ್ಲ ನೀವು ರಾಜೀನಾಮೆ ಕೊಡಿ, ಇಲ್ಲ ನಾನು ರಾಜೀನಾಮೆ ಕೊಡ್ತೀವಿ. ಸವಾಲಿದು.
ಅದು ಪಾರ್ಟಿಯ ಕ್ರಮ ಕೈಗೊಳ್ತಾ ಇಲ್ಲ ಅವ್ರ ವಿರುದ್ಧ, ಎಷ್ಟು ಎಲ್ಲರ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಪಾರ್ಟಿ ದಮ್ ಬೇಕಲ್ಲ ಯಾವನ್ಗಾರು, ಅಷ್ಟು ಸುಲಭ ಇಲ್ಲ ಈಗ ಅಂತ ಹೇಳಿದ್ನಲ್ಲ ಆಗಲೇ. ದಮ್ ಬೇಕು, ಜನ ಕಟ್ಟೋ ಶಕ್ತಿ ಇರಬೇಕು. ಯಾವನೊಬ್ರು ಕ್ರಮ ತಗೋಬೇಕಾದ್ರೆ ಇವನು ತಾಕತ್ತಿರಬೇಕು. ನಾನು ಜನ ಕಟ್ಟು ಗೆಲ್ತೀನಿ ಅನ್ನೋ ತಾಕತ್ತಿರೋನು ಸಸ್ಪೆಂಡು ಮಾಡ್ತಾನೆ, ಡಿಸ್ಮಿಸ್ ಮಾಡ್ತಾನೆ. ತಾಕತ್ ಬೇಕು. ನಾನು ಡಿಸ್ಮಿಸ್ ಮಾಡ್ಬೇಕಾದ್ರೆ ತಾಕತ್ ಬೇಕು, ಅವ್ನು ಡಿಸ್ಮಿಸ್ ಮಾಡ್ಬೇಕಾದ್ರೆ ತಾಕತ್ ಬೇಕು. ಯಾರಿಗೂ ತಾಕತ್ತಿಲ್ಲ ನಾಯಕರುಗಳಿಗೆ. ಬಿಡಿ, ಯಾಕೆ ಮಾತಾಡ್ತೀರಿ?